ನಾಳೆ ಬೆಳಗ್ಗೆ ಗಂಟ ನಾನು ನಿನ್ನ ನೆಂಟ, ನೀ ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ. ಅತ್ತ ಇತ್ತ ಹೊಂಟ ಈ ಐನಾತಿ ಸೊಂಟ, ನೋಡೋ ಮಂದಿಗೆಲ್ಲ ನೂರು ಬಾಟ್ಲಿ ಕಿಕ್ಕಮ್ಮ. ಸುಳ್ಳನೆ ಬೇಡ ಸುಕ್ಕ ರಕ್ಕಮ್ಮ. ರಾ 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 ಕುಣಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಹಾರಾಡಿ ತೂರಾಡಿ ತೇಲಾಡಿ ಬರ್ತಾರೆ ಹಿಂದ್ ಹಿಂದೆ. ಹೆಬ್ಬೆಟ್ಟಿ ಸಾಹೇಬ ನೀ ಬಂದು ನನ್ನ ಕೈಗೆ ಹಿಡ್ಕೊಂಡೆ. ಅಯ್ಯೋ ಕಳ್ಳ ಕಣ್ಣು ಮುಚ್ಚಿ ಹಾಲು ಕುಡಿಬೇಡ, ಊರಿಗೆಲ್ಲ ಕಾಣುವಂತೆ ಕೈಯ ಹಿಡಿಬೇಡ.
ಬಾರೆ ನಾಟಿ ಕೋಳಿ ನಾನು ಗುಮ್ಮೋ ಗುಳಿ, ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ. ನಾನು ಹೇಳಿ ಕೇಳಿ ಹುಟ್ಟಿದಾಗಿಂದ ಪೋಲಿ, ಹೋದ್ರೆ ಹೊತ್ತಾಗತ್ತೆ ನಾ ವಾಪಸ್ ಬರ್ರಕ್ಕಮ್ಮ. ಹೊಟ್ಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ.
ರಾ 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 ಕುಣಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಲೇ ಬಸ್ಯ, ಏನದು ಕಣ್ಣಿಗೆ ಹಾಕೊಂಡು ನೋಡುದು?
ನೋಡಕ್ ಬಂದಿಲ್ರಿ ಅಪ್ಪ, ಮಾಡಾಕ್ ಬಂದಿನಿ.
ಏನ್ಲೇ ಅದು ಮಾಡೋದು? ಬಿಚ್ಚಳು, ಇಲ್ಲ ಅಂದ್ರೆ ನೀ ಇಲ್ಲೇ ಕೊಚ್ಚ ಹಾಕ್ಬಿಡ್ತೀನಿ ಮಗನೇ.
ಸಿಟ್ಟಿಗೆ ಬಿಡ ಕಾಳನ. ಮೊನ್ನೆ ಗೌಡ್ರು ಅವ್ರ ಮ್ಯಾಗ ಆರ ಆರಾಮಿಲ್ಲ ಅಂತಂದಿರ, ಅದಕ್ಕ ಇವತ್ತ ನೋಡಿ ಮಾಡಾಕ್ ಬಂದಿನಿ.
ಲೇ ತಮ್ಮ ಡಾಕ್ಟ್ರ, ಅವ್ವಾರ ನಿಂತ ಸೆಕ್ಸ್ ಪಿಕ್ಚರ್ ಸಿಗ್ತಾರ ಅಲ್ಲಿ. ಅವ್ವಾರು ಮನ್ಯಾಗಿರ್ತಾರ, ಸೀದಾ ಮನೆಗೆ ಹೋಗಿ ಸರಿಯಾಗಿ ಮಾಡಿ ಬಂದ್ಬಿಡಪ್ಪ.
ಲೇ ತಲಾಟಿ,
ಆ ಸಾಹೇಬ್ರ, ಇಟ್ಟು ಮಂದ್ಯಾಗ ಗಲಾಟೆ ಆಕತ್ತೈತೆ, ಮನೆಗೆ ಹೋಗತ್ತಿದಲ್ರಿ. ಆದ್ರೆ ಗೌಡ್ರ ನೀವು ಬಾಳ ಸಂಶಯದಾರ ನೋಡ್ರಿ.
ಡಾಕ್ಟರ್ ಎಷ್ಟು ಹೇಳ್ತಾರಷ್ಟು ಮಾಡು ಹೋಗೈತಿ.
ಏ ಡಾಕ್ಟರ್, ಗೌಡ್ರು ಹೇಳು ಮಾತನ್ನ ನಾನು ಹೇಳ್ತಾ ಇದೀನಿ. ಬೇಗ ಹೋಗಿ ನಮ್ ಸರಿಯಾಗಿ ಗೌಡ್ರಿಗೆ ಇಂಜೆಕ್ಷನ್ ಮಾಡಿ ಬಂದ್ಬಿಡು.
ಹೇ ಹೇ ತಮ್ಮ ಕಾಳಣ್ಣ, ಈ ಡಾಕ್ಟರ್ ಸೂಜಿ ಬಾಳ ಮಂಡ್ ಇರ್ತೈತಿ. ಆ ಮಂಡ ಸೂಜಿ ತಗೊಂಡು ಅವ್ವಾರಿಗೆ ಚುಚ್ಚಿದ್ರ ಅವ್ವಾರಿಗೆ ಬಾಳ ತ್ರಾಸ ಆಕತಿ. ಅವ್ವಾರ ಗಟ್ಟಿಯಾಗಿ ಹಿಡಿಯಾಕ ನಾನ ಹೊಕ್ಕಿನಿ.
ತಲಾಟಿ, ಇಂಥ ಸಂದರ್ಭದಲ್ಲಿ ಗೊಡ್ಡು ಮಾತನಾಡಿ ದಡ್ಡಿ ಸೇರುವರ ಪೊಕ್ಕುನ ಡಾಕ್ಟರ್ ಒಬ್ಬನೇ ಹೋಗಲಿ. ಲೇ ಬಸ್ಯ, ಹೋಗು, ಸರಿಯಾಗಿ ನೋಡಿಕೊಂಡು ಬಾ.
ಆಯ್ತ್ರಿ ಅಪ್ಪ, ಅವ್ರಿಗೆ ಸರಿಯಾಗಿ ನೋಡಿ ಸರಿಯಾಗಿ ಮಾಡಿ ಬರ್ತೇನ್ರಿ.
ಗೌಡ್ರ, ಈ ಡಾಕ್ಟರ್ ಸರಿಯಾಗಿ ಸರಿಯಾಗಿ ಮಾಡಿ ಬರ್ತೀನಿ ಅಂದ್ರ ಇದ್ರ ವಿಚಾರ ನಮಗ್ ತಿಳಿಲಿಲ್ಲ ಬಿಡ್ರಿಪ್ಪ.
ತಿಳಿಸಿ ಹೇಳಬೇಕಂದ್ರೆ ಹಿಂದೆ ನಿಮ್ಮನ್ನೆಲ್ಲರೂ ಕರೆಸಿದ್ದು ತಲಾಟಿ. ನನ್ನ ಹತ್ತಿರ ಸಾಲವನ್ನು ಒಯ್ದು ಜೀವಿಸಿ ನಿನ್ನ ಸಾಲವನ್ನು ಹಾಗೆ ಕೊಟ್ಟಿದ್ದೇನೆ. ಸೊಕ್ಕಿನಿಂದ ಮೂವತ್ತು ನೋಡಿದ ಸತ್ಯಜೀತನ ಮನೆಗೆ ಬೆಂಕಿ ಹಚ್ಚಬೇಕಾಗಿದೆ. ಕಾಳ,
ಅಪ್ಪನೇ ಆಗಲಿ.
ಬೆಂಕಿ ಹಚ್ಚ ಬಿಡಾಡಿ ನಾಯಿಗಳು ಅದರಲ್ಲೇ ಹಾಕಿ ಸುಟ್ಟ ಬಂದ ಬಿಡು. ಒಂದಾಗ ತೀರ್ತದೆ ನನ್ನ ಸಾಲ ಬದಲಿಸಿದ ಸೇಡು.
ಆ ಸತ್ಯಜೀತನ ಹೆಂಡತಿಯನ್ನು ಕೊಂದ ಮಾತ್ರಕ್ಕೆ ಮುಗಿಲಿಲ್ಲ ಗೌಡ್ರೆ. ಆ ಸೇಡು ಸೇಡಿಗೆ ಸೇಡೆಂಬ ಈ ಮೇಲಿನ ನಾಗರ ಹೆಡೆ ಎತ್ತಿ ಆಡಬೇಕಾದರೆ ಇಂದು ರಾತ್ರಿ ಹೊತ್ತು ತಂದು ಕಚ್ಚಿ ತೀರಿಸಬೇಕು ಆ ಸತ್ಯಜೀತನ ಹೆಂಡತಿಯನ್ನು.
ಅಂದಾಗ ಬುದ್ಧಿ ಕಲಿಸಿದಂತಾಗುತ್ತೆ ಬಡಪಾಯಣ ನನ್ನ ಮಗನಿಗೆ.
ಹಿಡಿದರೆ ಕೈ ಬಿಡದೆ ಏರಿಸಬೇಕು ಅವಳ ಮುಡಿಗೆ ಮಲ್ಲಿಗೆಯನ್ನು.
ಅದಕ್ಕ ರವಿ ಸಾಹೇಬ್ರದೊಂದು ಅನುಮತಿ ಬೇಕಲ್ರಿಪ್ಪ ಗೌಡ್ರ.
ಅನುಮತಿ ಎಂಬ ನಾಲ್ಕು ಅಕ್ಷರನ್ನು ಗೌಡ ಜವರಿ ಎಂದೋ ಬಿತ್ತು ಬಿಟ್ಟಿದ್ದಾನೆ ತಲಾಟಿ.
ಒಂದಾಗ ಪ್ರತಿಯೊಂದು ಹಳ್ಳಿಗಳ ರೆಕ್ಕೆ ಕಿತ್ತಿ ತಿನ್ನಬೇಕಾಗುತ್ತದೆ ಈ ಪುಡಾರಿ ಗೌಡ.
ಗೌಡ್ರೆ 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 ಎಂಬ ಅಹಂಕಾರವನ್ನು ಬಿಡು. ಆ ಯಮುನ ಶೀಲೆಯನ್ನು ತೆಗೆದು ಹಾಕಿಬಿಡು ಗೌಡ್ರೆ, ಹಾಕಿಬಿಡು.
ಇನ್ಸ್ಪೆಕ್ಟರ್, ಮಲ್ಲರ ಮಲೆ ನೆನೆಸಿಕೊಳ್ಳಬೇಕಾದ ನಮ್ಮ ಗೌಡರಿಗೆ ಆ ಯಮುನೆಯಲ್ಲಿ ಹೊತ್ತು ತಂದು ಇವರ ಆತ್ಮ ಶಾಂತಪಡಿಸದಿದ್ದರೆ ನಾನು ಯಾಕೆ ಅನಿಸಿಕೊಡ್ಲಿ ಕೊಡ್ಲಿ ಕಾಳ ಅಂತ.
ಹಾ
ಆ ಹೆಣ್ಣನ್ನು ಬೆಕ್ಕಾದ ಪಂಜರ ಹಾಕಿ ಮುಚ್ಚಿಟ್ಟರು ಸರಿ, ಆ ಹೆಣ್ಣನ್ನು ತಂದು ನಮ್ಮ ಗೌಡರಿಗೆ ಉಣಬಡಿಸದಿದ್ದರೆ ನಾನು ಕರಿ ಕಾಳನೇ ಅಲ್ಲ.
ಹಾ ಹಂಗಾದ್ರಿ ಗೌಡ್ರ ಮುಗ್ದಂಗ ಆತಲ್ರಿ ಅಪ್ಪ ರಂಡಿ ಮಗಂದ ಕೆಲಸ.
ಅದು ಮುಗಿಯುವುದರೊಳಗಾಗಿ ಇನ್ನೊಂದು ರೀತಿಯಲ್ಲಿ ಹೊತ್ತು ಉರಿಯುತ್ತಿರೋ ತಲಾಟೆ ನನ್ನ ಮನಸ್ಸಿನ ದಾವಾಗ್ನಿ. ನಾಗಕಾರದಿಂದ ಬೀದಿ ಪಾಲಾಗಿರುವ ಯಮುನೆಯನ್ನು ಎಲ್ಲಿದ್ದರೆ ಹೊತ್ತು ತಂದು ಹಾಕಬೇಕಾಗಿದೆ ನನ್ನ ಮಂಚಕ್ಕೆ. ಅಂದಾಗ ಸಂಪೂರ್ಣವಾಗುತ್ತದೆ ನನ್ನ ಕಪಟ Nataka.
Very good. ಅಂತೂ ಆಸೆ ಎಂಬ ವಿಮಾನ ಏರಿದಂತೆ ಕಾಣುತ್ತದೆ. ಈ ಗೌಡ ಬೇಡಿದಾಗೆಲ್ಲ ನಮ್ಮಿಂದ ಬೇಕಾದಷ್ಟು ಕೆಲಸ ಮಾಡಿಸಿಕೊಂಡಿರುವ ಈ ಗೌಡನ ಸೊಕ್ಕು ಮುರಿಯಲೇಬೇಕು. ಈ ಗೌಡನ ಸೊಕ್ಕು ಮುರಿಯಬೇಕಾದರೆ ಇಂದು ರಾತ್ರಿ ಹೊತ್ತು ಒಯ್ಯಲೇಬೇಕು ಇವನ ಮನೆಯಲ್ಲಿದ್ದ ಹಣಾಭರಣವನ್ನು. ಅಂದಾಗ ಬುದ್ಧಿ ಕಲಿಸಿದಂತೆ ಆಗುತ್ತದೆ ಈ ಸೊಕ್ಕೇರಿದ ಕೋಣಕ್ಕೆ. ಅದನ್ನೆಲ್ಲ ನಾವು ದೋಚಿಕೊಂಡು ಇವನಿಗಿಂತ ಮುಂಚಿತವಾಗಿ ನಾವು ಮಂಚ ಏರಬೇಕು ಆ ಯಮುನೆಯ ಕಂಡು. ಹಾ ಗೌಡ್ರೆ, ಇವತ್ತಿನ ಪಾರ್ಟಿ ಅಂತೂ ನಮ್ಮ ಸಾಹಸಕ್ಕೆ ತಕ್ಕಂತೆ ಮೂಡಿ ಬಂತಲ್ಲ.
ಅದಕ್ಕೆಲ್ಲ ನಿಮ್ಮ ಸ್ನೇಹವೇ ಕಾರಣ. ಇದೇ ರೀತಿ ನಮ್ಮ ಸಾಹಸ ಮುಂದುವರೆದರೆ ಆ ಸರ್ಕಾರವನ್ನೇ ಕೈಗೆತ್ತಿಕೊಳ್ಳಬಹುದು ನಾಗರಾಜ್.
ಆ ಸದಾ ಅವಕಾಶ ದೊರೆಯುವ ಕಾಲ ತೀರಿ ಸಮೀಪ ಬಂದಿದೆ ಎಂದು ತಿಳಿದುಕೊಳ್ಳಿ.
ಅಂದ್ರೇನೋ ನಾಗರಾಜ್ ನಿನ್ನ ಮಾತಿನ ಅರ್ಥ?
ಈಗ ನಾವು ಹೇಳಿದ ಹಾಗೆ ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ದೊಡ್ಡ ದೊಡ್ಡ ರೌಡಿಗಳೇ ಕೆಲಸ ಮಾಡುತ್ತಿದ್ದಾರೆ. ಬೇಕಾದಷ್ಟು ಕೊಲೆ ಆದರೂ ದಕ್ಕಿಸಿಕೊಳ್ಳಲಿಕ್ಕೆ ನಮ್ಮ ಹತ್ತಿರ ಇನ್ಸ್ಪೆಕ್ಟರ್ ರವಿಯವರಿದ್ದಾರೆ. ಆದ ಕಾರಣ ಆ ಆಳುಗಳಿಗೆಲ್ಲ ಮಾಡಂಬಿ ಬೋನಸ್ ಅಂತ ಒಂದು ಲಕ್ಷ ದುಡ್ಡು ಹಂಚಿಬಿಡು ನಾವು. ಆ ಆಳುಗಳೆಲ್ಲ ನಮ್ಮ ಕೈ ಕೀಲಿಗೆ ಸಿಕ್ಕಾಗ ಆ ಅವರಿಂತ ಈ ಸರ್ಕಾರವನ್ನೇ ನಡಗಿಸಿ ಬಿಟ್ಟಿರತ್ತು. ಯಾಕೆ ಶ್ರೀಮಂತರೇ?
ಗುಡ್ ಐಡಿ. ಸ್ನೇಹಿತರೆಂದರೆ ಹೀಗಿರಬೇಕು. ನಡಿ ಮನೆಗೆ ಹೋಗುನು, ಚೆಕ್ ಬರೆದು ಕೊಡ್ತೇನೆ.
ಬನ್ನಿ.
ತಂದೆ ಅಡವೇಶ್ವರ, ಈಗ ಎಂತ ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿಸಿದ ತಂದೆ ನನ್ನನ್ನು. ರೈತನ ರಾಷ್ಟ್ರ ಸಂಪತ್ತನ್ನು ಹೊರ ನೀಡಿ ಕಳಿಸಿದ ನೀನು ರೈತನ ರಾಷ್ಟ್ರದ ಭಿಕ್ಷಕನೆಂದು ಈ ಜಗಕ್ಕೆ ತೋರಿಸಿದ ನನ್ನನ್ನು. ಹೇಳು ತಂದೆ, ಹೇಳು. ಈ ರೈತನಿಂದ ಆದ ಅನ್ಯಾಯಗಳು. ತಮ್ಮ ನನ್ನಿಂದ ದೂರಾಗಿ ಜೈಲು ಸೇರಿದ, ತಮ್ಮ ನನ್ನಿಂದ ದೂರಾಗಿ ಜೈಲು ಸೇರಿದ. ನಿಜವಾದ ನೀನೇ ರೈತನಲ್ಲಿ ಎತ್ತಿಕೊಂಡ ಭೂಮಿ ತಾಯಿ ಕಟುಕ ಶ್ರೀಮಂತರ ವಶವಾದಳು. ಹೇಗೆ ಸಹಿಸಿಕೊಳ್ಳಲಿ ಸಂತಾಪದ ಸ್ವಾದೆಯನ್ನು? ಈ ಸಂತಾಪದ ಕತ್ತಲೊಳಗೆ ಧುಮುಕಿ, ಈ ಸಂತಾಪದ ಕತ್ತಲೊಳಗೆ ಧುಮುಕಿ, ಈ ಸಂತಾಪದ ಕತ್ತಲೊಳಗೆ ಧುಮುಕಿ ಗಂಡನ ಹೆಸರ ಕಿತ್ತು ಮಿಂಡನ ಹೊಸವಾದರು ಹೆಂಡತಿ ಸ್ವಚಿ ಎಂದಿರರು. ಇದು ಎಲ್ಲ ಅವಮಾನ ಅವಸ್ಥೆ ನನಗೆ ಕೊಡುವುದಕ್ಕಿಂತ ನನಗೆ ಯಮನ ದಾರಿ ತೋರಿಸಬಾರದೆ ತಂದೆ, ಯಮನ ದಾರಿ ತೋರಿಸಬಾರ. ಭೂಮಿ ತಾಯಿ, ನಿನಗೂ ಕೂಡ ಬೇಡವಾದನೆಂದು ಈ ನಿನ್ನ ಒಡಲದಿಂದ ಹೊರಹೋಗದೆಯಾ ನನ್ನನ್ನು? ಹೇಳು ತಾಯಿ, ಹೇಳು. ಮಣ್ಣಿನಿಂದಲೂ ಚಿನ್ನವೆಂದು ನಂಬಿದ ಈ ನಿನ್ನ ಮಗನನ್ನು, ಮಣ್ಣಿನಿಂದ ಚಿನ್ನವೆಂದು ನಂಬಿದ ಈ ನಿನ್ನ ಮಗನನ್ನು ಹಸುವಿಂದ ಹೊರ ಹಸುವಿಂದ ಹೊರ ಒಯ್ದಿಯಾದ ನನ್ನನ್ನು ಎಷ್ಟು ತಾಳಲಿ ಹಸಿವನ್ನು. ನಾನೊಬ್ಬ ಅನಾಥನಾದನೆ, ನಾನೊಬ್ಬ ಹುಚ್ಚನಾದನೆ, ನಾನೊಬ್ಬ ಹುಚ್ಚ, ನಾನೊಬ್ಬ ಹುಚ್ಚ ಹುಚ್ಚ ಹುಚ್ಚ.
ನನ್ನ ಜೀವನದ ನೆಮ್ಮದಿಯ ಕಾಲ ಹಗಲಿರಳು
ಇಷ್ಟು ತೃಪ್ತಿ ಇಲ್ಲ ಈ ಹಸಿದ ಒಡಲಿಗೆ.
ನನ್ನೀ ಜೀವನದ ನೆಮ್ಮದಿಯ ತಾರೆ ಹಗಲಿರುಳು ತುಂಬಿದೆ ಬದುಕಿದೆ ನನ್ನ ಪಾಲಿಗೆ ಸಾಕಾಯ್ತು ಬರುತ್ತೇಳು ದೇವನೇ.
ಡ್ಯಾಡಿ, ನಾನು ನಿಮಗಾಗಿ ರೊಟ್ಟಿ ತಂದಿದ್ದೇನೆ, ಊಟ ಮಾಡಿರಿ ಮೊದಲು.
ಏನಪ್ಪ, ನೀನು ನನಗೆ ಊಟ ತಂದಿರುವಿಯಾ? ಅಪ್ಪ ಎಂದು ಅಪ್ಪ ಎಂದು ಈ ಹುಚ್ಚನಿಗೆ ಕರೆಯಬೇಕಾದರೆ ನೀನೆಂತ ಪುಣ್ಯವಂತನ ಮಗನಪ್ಪ, ನೀನೆಂತ ಪುಣ್ಯವಂತನ ಮಗನು. ಮಗು ಬಾಲಕ, ನಿನಗಿಂತ ನನ್ನ ಹೊಟ್ಟೆ ಹೆಚ್ಚಿನದಲ್ಲ, ಇದನ್ನು ನೀನೇ ಊಟ ಮಾಡು.
ಇದು ನಿಮಗಾಗಿ ತಂದ ಪ್ರಸಾದವಪ್ಪ. ನೀನೊಬ್ಬ ಈ ಜಗದ ದೊಡ್ಡ ರೈತನೆಂದು ಆಗಾಗ ನಮ್ಮ ತಂದೆಯವರು ಹೇಳುತ್ತಾರೆ. ಅಂತ ರೈತನ ಬಾಳು ಕಣ್ಣೀರಿನ ಗೋಳಾಗಿದೆ ಅಂದರೆ ಈ ನನ್ನ ಉಪಕಾರ ಎಷ್ಟರದು? ಬೇಗ ತೆಗೆದುಕೊಳ್ಳಿ, ನನಗೆ ಶಾಲೆಗೆ ಹೋಗುವ ವೇಳೆಯಾಗಿದೆ.
ಮಗು ಬಾಲಕ, ನನ್ನ ಶರೀರ ಎದ್ದು ಸತ್ತಂತೆ ಅಪ್ಪ, ಎದ್ದು ಸತ್ತಂತೆ. ಈ ನಿನ್ನ ಋಣವನ್ನು ಈ ನಿನ್ನ ಋಣವನ್ನು ನನಗೆ ಈ ಜನ್ಮದಲ್ಲಿ ತೀರಿಸಲು ಸಾಧ್ಯವಿಲ್ಲ. ಈ ನಿನ್ನ ಋಣದಲ್ಲಿ ಸಾಯನಪ್ಪ.
ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಯ ಹೆಜ್ಜೇನಿನ ಸವಿಗೂ
ಎಂತ ಮಾತನಾಡುತ್ತೀಯಪ್ಪ ನೀನು? ನಿನಗೆಷ್ಟು ಉಪಕಾರ ಮಾಡಿದರೂ ನಮ್ಮ ಋಣ ತೀರುವುದಿಲ್ಲ ಎಂದು ನಮ್ಮ ತಂದೆಯವರು ಹೇಳುತ್ತಿರುವಾಗ ನೀವೇನು ನನ್ನ ಮಾತನಾಡಿಸುವರೇ? ಬೇಗ ಊಟ ಮಾಡಿರಿ, ನಾನಿನ್ನು ಬರುತ್ತೇನೆ.
ಆಯ್ತು ಕಂದ, ಇರಲಿ. ಇವನ ತಂದೆ ಯಾರಿರಬಹುದು, ಇರಲಿ. ಮೊದಲು ಹಸಿದ ಒಡಲಿಗೆ ಅನ್ನ ಹಾಕೋಣ.
ಹಸಿದ ಒಡಲಿನ ತಾಪ ದೈವದ ಕಡು ಕೋಪ, ಹಸಿದ ಒಡಲಿನ ತಾಪ ದೈವದ ಕೋಪ, ಯಾವ ಜನ್ಮದ ಶಾಪ, ನನಗಿಂದು ಪರಿಣಾಮ, ಹಸಿಯ ಒಡಲಿನ ತಾಪ.
ಯಾರು ನೀವು ಸ್ವಾಮಿ? ಏನ್ರಿ ಇದೇನ್ರಿ ನಿನ್ನ ಅವಸ್ಥೆ? ನಾನು ರೀ ನಿಮ್ಮ ಹೆಂಡತಿ ಗಂಗಾ ಬಂದಿದ್ದಾಳೆ. ಏನು ಸ್ವಾಮಿ ನಿಮ್ಮ ಅವಸ್ಥೆ, ಏನಾಯ್ತ್ರಿ?
ಯಾರಮ್ಮ ನೀನು? ಯಾರನ್ನು ಕಾತರಿಸಿ ಹುಡುಕುತ್ತೀವಿ? ನಾನೊಬ್ಬ ಈ ಜಗದ ಹುಚ್ಚ, ನನ್ನನ್ನು ಬಿಟ್ಟು ಯಾರು ಇಲ್ಲವಲ್ಲ ಇಲ್ಲಿ.
ಯಾಕ್ರಿ ಈ ರೀತಿ ಚುಚ್ಚು ಮಾತುಗಳಿಂದ ನನ್ನನ್ನ ಕೊರಿತಾ ಇದ್ದೀರಾ? ನೋಡಿ, ನಾನ್ ನಿಮ್ಮ ಕೈ ಹಿಡಿದ ನಿಮ್ಮ ಧರ್ಮ ಪತ್ನಿ ರೀ. ನಿಮ್ಮೊಂದಿಗೆ ಸಂಸಾರ ಸಾಗಿಸ್ಬೇಕಂತೂ ಅದು ಎಷ್ಟೋ ಕನಸುಗಳನ್ನ ಕಂಡುಕೊಂಡವಳು ನಾನು. ಹೀಗಿರ್ಬೇಕಾದ್ರೆ ನಮ್ಮ ಸಂಸಾರವನ್ನೇ ನುಚ್ಚು ನೂರು ಆಗುವಂತೆ ಮಾಡ್ತಾ ಇದ್ದೀರಲ್ಲ, ಯಾಕೆ ಸ್ವಾಮಿ, ಯಾಕೆ?
ಸಂಸಾರದ ಸಿರಿಬೆನ ಕಿತ್ತಿ ಹಾಕಿರುವ ಈ ತಿರುಕಣಿಗೆ ಮತ್ತೆ ಹೊಸ ದಾರ ಪೋಣಿಸಿ ತೊಡಕು ಹಾಕು ಹಾಕುತ್ತಿರುವ್ಯಾ? ನಾನೀಗ ಸತಿಯನ್ನು ಕಳೆದುಕೊಂಡು ಪಿತ ಪರಮಾತ್ಮನ ಸನ್ನಿಧಾನ ಸೇರುವುದು ಒಂದೇ ಈ ಹುಚ್ಚ ತಿರುಕಣ ದಾರಿ. ಹೋಗಮ್ಮ, ಹೋಗು. ಒಂದು ಕ್ಷಣ ಕೂಡ ನೀನು ಇಲ್ಲಿ ನಿಲ್ಲದೆ ನಿನ್ನ ದಾರಿ ನೀನು ನೋಡಿಕೊ ಹೋಗು.
ಅಲ್ಲ ಸ್ವಾಮಿ, ಮದುವೆಯಾಗಿ ಮೂರೇ ಮೂರು ವರ್ಷಕ್ಕೆ ತಂದೆ ತಾಯಿಯನ್ನ ಕಳೆದುಕೊಂಡ ತಪ್ಪಲಿರಿ ನಾನು. ಗಂಡನೇ ದೇವರು, ಗಂಡನೇ ನನ್ನ ಪಾಲಿನ ಸರ್ವಸ್ವ ಅಂತ ತಿಳಿದುಕೊಂಡು ಬದುಕಿದವಳು ರೀ ನಾನು. ಹೀಗ್ ಬೇಕಿರ್ಬೇಕಾದ್ರೆ ಗಂಡನ ಸೇವೆಯ ಮಾರ್ಗ ಬಿಟ್ಟು ಅದು ಯಾವ ಮಾರ್ಗಕ್ಕೆ ನಾನು ದಾರಿ ಹಿಡಿದು ಹೋಗ್ಬೇಕು? ನೀವೇ ಹೇಳಿ ಸ್ವಾಮಿ, ನೀವೇ ಹೇಳಿ.
ಗಂಡನ ಕಣ್ಣಲ್ಲಿ ಮಣ್ಣುಗ್ಗಿ ಮಿಂಡನ ಕೈ ಹಿಡಿದು ತಿರುಗುವ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಪತಿಯ ಪರಮಾತ್ಮನೆಂದು ಪೂಜಿಸುವ ನಟನೆ ಮಾಡಿ ವಿಟ ಪುರುಷನ ಸಂಘ ಬಯಸಿ ವಿಟ ಪುರುಷ ಸಂಘ ಬಯಸಿದ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಗಂಡನ ದೇವರೆಂದು ನಂಬಿ ಮಿಂಡನ ಸೊಲಿಗೆ ಮಾಡಿ ಗಂಡನನ್ನು ಗುಂಡಿಕ್ಕಿ ಕೊಂದ ಬಂಡ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಗಂಡ ಮನೆ ಬಿಟ್ಟ ಹೋದನೆಂದು ಗಂಡ ಮನೆ ಬಿಟ್ಟ ಹೋದನೆಂದು ಮನೆಗೆ ಮಿಂಡನ ಬರ ಮಾಡಿಕೊಂಡು ಗಂಡ ಬಂದೊಡನೆ ನಾನು ಗರತಿ ನಾನು ಗರತಿ ಎಂದು ಹತ್ತು ಹತ್ತು ಒತ್ತಿ ಹೇಳುವ ನಿನ್ನಂತ ಮಹಾಗರತಿ ಎಷ್ಟಿಲ್ಲ ದಾರಿ.
ಹೋಗು ಹೋಗು, ನೀನು ಬಯಸಿದ ನಿನ್ನ ಮಿಂಡನ ಕಾಲಿಗೆ ಬಿದ್ದು ಬೇಡಿಕೋ, ನನ್ನ ಜೀವನ ಉದ್ಧಾರ ಮಾಡೆಂದು. ಸುಮ್ಮನೆ ಯಾಕೆ ಹತ್ತು ಹತ್ತು ಕಲ್ಲಾಗಿ ನಿಲ್ಲುವೆ ಈ ಗೊಲ್ಲ ಮೂರ್ತಿ ಎದುರು?
ದಯವಿಟ್ಟು ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡಬೇಡ್ರಿ. ನನ್ನ ಶೀಲಕ್ಕೆ ನಾನು ಯಾವತ್ಲಗೂ ಕಪ್ಪು ಮಸೆ ಎಳೆದುಕೊಂಡೋಳಲ್ಲ ರೀ. ಗಂಡನಿಗೋಸ್ಕರ ಮೀಸಲಾಗಿಟ್ಟಿರುವ ಎಡೆರಿ ನಾನು. ದಯವಿಟ್ಟು ನನ್ನ ಶೀಲದ ಬಗ್ಗೆ ಅನುಮಾನ ಪಡಬೇಡ್ರಿ. ನಿಮ್ಮ ಪಾದ ಸಾಕ್ಷಿಯಾಗಿ ನಾನು ಯಾವ ತಪ್ಪುನು ಮಾಡಿಲ್ಲ ರೀ. ನೋಡಿ, ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಕೈ ಹಿಡಿದು ನಡೆಸ್ತಾನೆ ಆ ದೇವರು. ದಯವಿಟ್ಟು ಆ ವಿಧಿಗೆ ಎದುರಾಗಿ ನನ್ನ ಜೀವನವನ್ನೇ ಹಾಳು ಮಾಡಿ ನನ್ನಿಂದ ದೂರ ಆಗ್ಬೇಡ್ರಿ. ನನ್ನನ್ನ ನಿಮ್ಮ ಸತಿ ಅಂತ ಅಪ್ಪಿಕೊಂಡು ಸಂಸಾರ ನಡೆಸಿ ಅಂತ ನಿಮ್ಮ ಕಾಲಿಗೆ ಬಿದ್ದು
ನನ್ನ ಕಾಲಿಗೆ ಬಿದ್ದು ಹತ್ತು ಹತ್ತು ಅಂಗಾಲಾಚಿ ಬೇಡಿಕೊಂಡರು ನಿನ್ನನ್ನು ಎತ್ತಿಡುವ ಶಕ್ತಿ ಕೂಡ ಕಳೆದುಕೊಂಡಿದ್ದೇನೆ ಗಂಗಾ, ಕಳೆದುಕೊಂಡಿದ್ದೇನೆ. ಸುಮ್ಮನೆ ಯಾಕೆ ಈ ಪಾಪಿ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತಿರುವಿ? ನಾನೀಗ ಎಲ್ಲ ಶಕ್ತಿಯನ್ನು ಕಳೆದುಕೊಂಡು ನಿರ್ಗತಿಕ. ಆಸ್ತಿ ಅಂತಸ್ತು ಸತಿ ಸಂಸಾರ ಎಂಬುದನ್ನೆಲ್ಲ ತೊರೆದು ಹಾಕಿ ಬರಿಗೈಯಿಂದಿರುವುದು ಒಂದೇ ಈಗ ಅದು ನನಗೆ ಶಿವನ ದಾರಿ.
ಬೇಡರಿ. ಈ ರೀತಿ ಮಾತಾಡಿ ನನ್ನ ಮನಸ್ಸಿಗೆ ನೋವು ತರಬೇಡಿ. ಎಷ್ಟೇ ಆದ್ರೂ ನಾನು ನಿಮ್ಮ ಕೈ ಹಿಡಿದ ಧರ್ಮ ಪತ್ನಿ ರೀ. ನನ್ನಿಂದ ನೀವು ದೂರ ಆದ್ರೆ ನಾನು ಬದುಕುವುದಾದ್ರೂ ಹೇಗೆ ರೀ? ಇಲ್ಲ ರೀ, ಇಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗ್ಬೇಡಿ. ನನ್ನನ್ನು ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಸ್ವಾಮಿ.
ನನ್ನನ್ನು ಮುಟ್ಟಿ ಮುಟ್ಟಿ ಕಟ್ಟಿಸಬೇಡ ನಿನ್ನ ಕೆಟ್ಟ ಸೂಳೆ ಗೋಬರು.
ಸ್ವಾಮಿ, ಅಯ್ಯೋ ದೇವರೇ, ಎಂಥ ಘೋರವಾದ ದುರಂತ ನಡೆದು ಹೋಯ್ತಪ್ಪ ಈ ನನ್ನ ಬದುಕಲ್ಲಿ. ಹಿಂದೆ ಕೌರವರನ್ನ ಸಂಹಾರ ಮಾಡಿ ದ್ರೌಪದಿಯ ಅಸ್ತ್ರಾಪರಣ ಮಾಡಬೇಕಾದ್ರೆ ಅವಳ ಮಾನ ಬಂದು ಕಾಪಾಡಿದ ಶ್ರೀಕೃಷ್ಣನಂತೆ ಇಂದು ನನ್ನ ಬಾಳು ನುಚ್ಚು ನೂರಾಗಿ ಹೋಗುವುದನ್ನ ಕಂಡು ಯಾಕಪ್ಪ ದೇವರಾಗಿ ಬಂದು ನನ್ನ ಸಂಸಾರವನ್ನು ಕಾಪಾಡ್ತಾ ಇಲ್ಲ? ಏನೇ ಆದ್ರೂ ಇಷ್ಟಕ್ಕೆಲ್ಲ ಕಾರಣ ಗೌಡ, ಕಾಳ, ನಾಗ. ಈ ದುಷ್ಟರನ್ನ ಸಂಹಾರ ಮಾಡಲು ನೀನು ಈ ಭೂಮಿ ಮೇಲೆ ಬರಲೇಬೇಕು.
ಬೇಕು ದೇವ್ರೆ. ಈ ಭೂಮಿ ಮೇಲೆ ಬಂದು ಆ ದುಷ್ಟರನ್ನ ಸಂಹಾರ ಮಾಡಬೇಕು. ಅಂದಾಗಲೇ ನನ್ನಂತ ಅದೆಷ್ಟೋ ಸಂಸಾರಗಳು ನೆಮ್ಮದಿಯಿಂದ ಬದುಕಲು ಸಾಧ್ಯ. ಆ ನೆಮ್ಮದಿಯಿಂದ ಬದುಕಲು ಸಾಧ್ಯ.